Hi guys, welcome back to Mister and Missus Sai YouTube channel.
ನಾಷ್ಟಾ ಮಾಡೋಕ್ ಬರ್ರಿಯಪ್ಪ.
ಹಾಂ, ನಾಷ್ಟ ಎಲ್ಲ ಖಾಲಿ ಮಾಡಿ ನಾಷ್ಟ ಮಾಡೋಣ ಬರ್ರಪ್ಪ.
ಮತ್ತೆ ಈಗ ಹಿಡ್ದಿ ನೀನು ಇದು ತುಂಬ ಏನ್ ಮಾಡ ನೋಡ್ಕೊ.
ಏನು ತುಂಬಿಲ್ರಿ.
ಹೌದಿಲ್ಲ.
ಹೋದೆ ನೀರು. ಓ, ಮುಂಜೆ ಮುಂಜಾನೆ ನೀರು ಬಿಟ್ಟಿದ್ರಿ ಎಲ್ಲ.
ಮತ್ತು ಅವರು
ಇವ ಪ್ರೇಮ್ ಕುಮಾರ್ ಬರೇ ಗಾಡಿ ತೊಳ್ಯಾಕ ಹಾಳು ಮಾಡಿದೆ ಎಲ್ಲ ನೀರು ಒಂದು.
ಗಾಡಿ ತಿನ್ನೋರು ನಾವು.
ನಾವು ಹಾಲು ತರಕ್ಕೆ ಬಂದ್ಬಿಟ್ಟಿವಿ. ದೊಡ್ಡ ಬನ್ ಬೇಕಾಗಿತ್ತು ಇವದಾವು. ಏ, ಅಲ್ಲಿ ಫ್ಯಾಕ್ಟ್ರಿ ಐತೆ ಬಾ ಅಲ್ಲಿ. ಅವು ಬಂದು ದೊಡ್ಡ ಬೇಕಾಗಿವ, ಅದಕ್ಕೆ ಫ್ಯಾಕ್ಟ್ರಿಗೆ ಹೋಗ್ಬೇಕು ಈಗ. ಇಲ್ಲಿ ಬಂದೀವಿ, ಇಲ್ಲಿ ಸಿಗ್ತಾವೆ ಎಲ್ಲ ಥರ ಬನ್ನ. ಇದೇ ಬರೋಣ. ಹ್ಞೂ, ಇಲ್ಲೇ ಇರ್ತೀವ. ಇದು ಪೂರಾ ನಾಲ್ಕನೇನ್ರಿ?
ಏ ಹ್ಞೂ.
ಹಿಂಗೆ ಲೂಸ್ ನಾಲ್ಕು ಕೊಡು ಅಂದೆ.
ನೂರು ನಾಲ್ಕು ಬಿಡಂಗಿಲ್ಲ.
ಹಾಂ, ಅಲ್ಲದಾವಲ್ಲ ಅವು ಅವು ಕೊಡು ಅಂದ್ರೆ.
ಯಾವ?
ಇಲ್ಲಿ ಅದಾವಲ್ಲ ರೀ, ಕಟ್ಟಿರಲ್ಲ.
ಅವ.
ಹ್ಞೂ ರೀ.
ಮತ್ತು ಹಂಗಾರೆ ಹೇಳ್ಬೇಕಿಲ್ಲ.
ನಾವು ಹೋಲ್ಸೇಲ್ ತರಕ್ಕೆ ಬಂದೇವು ಅನ್ಕೊಂಡ್ರಿ ನೀವು. ನಾವು ಮನೆಗೆ ಬೇಕಾಗ್ಯಾವ ಸ್ವಲ್ಪ. ಹಾಂ, ಬಿಡ್ರಿ. ಇನ್ನೊಂದು ಕೊಡ್ರಿ.
ಐನೂರು
ಹಾಂ ರೀ, ಐನೂರು ರೂಪಾಯಿ. ಇವು ವಡಾಪಾವ್ ಒಳತ್ತಿನವು, ಇವು ಬ್ರೆಡ್ ಒಳಗೆ.
ಇವು ವಡಪಾವ್ ಇವು.
ಇವು ದೊಡ್ಡ ಬರ್ತಾವೆ ಸ್ವಲ್ಪ.
ಹ್ಞೂ.
ಒಂದು ತಿಂದ್ಬಿಟ್ರೆ ಸೂಟ್. ಹೇಳಿದ್ದು ಬಂದಂತೂ ಸಿಕ್ಕು, ತೊಗೊಂಡು ಹೊಂಟೀವಿ. ಅವು ತಿನ್ನಂಗಾಗಿತ್ತಲ್ಲ ಅದಕ್ಕೆ. ನಿಮ್ಮ ಕಡೆ ಇವು ಕರ್ಚಿಕಾಯಿ ಅಂತೀವಿ. ಏಟ್ರಿ? ಪಾವು ಕಿಲೋ ಐವತ್ತು ರೀ? ಕೊಡ್ರಿ, ಒಂದು ಪಾವು ಕಿಲೋ ಕೊಡ್ರಿ. ಪಾವು ಕಿಲೋ ಐವತ್ತು. ನಮ್ಮ ಕಡೆ ಇವಕ್ಕೆ ಕರ್ಚಿಕಾಯಿ ಅಂತೀವಿ ಗೈಸ್. ನೀವೇನಂತೀರಿ ಕಮೆಂಟ್ ಮಾಡಿರಿ.
ಪಾವ್ ಐವತ್ತು.
ಆ ಐವತ್ತು ಗ್ರಾಮ್ದು ಏನ್ರಿ ಅದು ಕಲ್ಲ ಸಣ್ಣ ಇರ್ಲಿ ಬಿಡ್ರಿ. ಅರ್ಧ ಲೀಟ್ರ್ ಹಾಲು ಕೊಡೋಣ. ಹುಳುಗಳ ಭಾಳ ಬಿಟ್ಟವು.
ಒರೇ ವಿಡಿಯೋ ಬರೀ ಇದು ನಮ್ದು ಯಾವ್ದಾವ್ದು ತೆಗ್ದಾಗ ಕಟ್ಟೋದು.
ಈ ಗಿಡ ಕಡಿದ್ವಿ ಇದನ್ನ ಈಗ. ಇದ್ರಾಗ ತುಂಬ ಆಗಿದ್ದು ಫುಲ್ ಎಲ್ಲ ಮನ್ಯಾಗ ಬರಾಕತ್ತಿದ್ರು ಗೈಸ್. ಅದಕ್ಕೆ ಇದನ್ನ ಕಡ್ದು ಬಿಟ್ಟಿವಿ.
ಕುಂದ್ರಿಸಿ ಮನ್ಯಾಗ ಹೋಗಿಸ್ಬೇಕಂದ್ ಏನ ಕೊಡ್ಲಿ, ಬಿಸಿಲಿಗೆ ಹೊಕ್ಕ ಕಡೆ ಅಲ್ಲಿ ಆಟ ಹೋಗಿ.
ತೋ, ಎರಡು ಮೊಸರು ತೊಂಬ.
ನಿಮ್ಮ ಏನನ ಪ್ರೇಮ ಪ್ರೇಮ ಹೊಡೆದಾನ ತಂದೇನ?
ತೋ.
ಬಿದ್ದಿ ಅಂದೇನು ಉಚಿತ ಮಾಡಿ.
ಚಲೋ ಹೊಡ್ದಾನ ಅಂದಿರ್ತಾವ ಅವರು ಅಷ್ಟೇ. ಬ್ರೇಕ್ ಇಲ್ಲ ಅದಕ್ಕೆ ಹಾರಿರಿಬ್ರು ಯಾವ್ದ್ರ ಕಂಪೌಂಡ್ಗೆ ಗುದ್ದಿರಂತೀನಿ. ನೀ ಜಳಕ ಮಾಡ್ಕಿ ಊಟ ಮಾಡ. ಹಾಂ, ನಾಷ್ಟ ಜಳಕ ಮಾಡಿ ನಾಷ್ಟ ಮಾಡಿ. ಏನು ಹಂಗೆ ಮಾಡ್ತಿ?
ಜಳಕ ಮಾಡಿ ಮಾಡ್ತೀನಿ.
ಹ್ಞೂ ಸರಿ. ಮೊಸರು ನನಗೆ ಹಾಕು ಅಂತಿ ಹೆಂಡ್ತಿ ಅಂತ ಎದಕ್ಕಂದೀನಿ?
ಏನ?
ಮೊಸರು ನನಗೆ ಹಾಕು ಅಂತೇನ? ಎದಕ್ಕದೀನಿ? ಹಾಕು.
ಸೈಡ್ ಹಾಕ್ಲಾ, ಮ್ಯಾಗ ಹಾಕ್ಲಾ?
ಇಲ್ಲಿಗೆ ಹಾಕು. ಮೊದಲು ಪುಲ ಕೊಡು.
ಸೈಡ್ ಹಾಕ್ಲಾ?
ಹ್ಞೂ, ಇಲ್ಲಿ ಹಾಕು. ಹ್ಞೂ ಬಿಡು.
ಐಸಿಗ ದಿಬ್ಬಿ ಏರಿ ಪಾಪು ಬಲ್ಲಿ ಹೊಂಟಿವಿ ಈಗ. ಪಾಪುನ ದೀಪನ ನೋಡ್ಕೊಂಬರ್ತೀವಿ. ದೀಪನ ತೋರಿಸ್ರಿ ಅಂದಿದ್ರು ಒಬ್ಬರು, ನೋಡಿಲ್ಲ ಅಂತ ದೀಪನ ತೋರಿಸ್ತೀವಿ. ಪಾಪು ಏನು ಮಾಡಾವತ್ತೈತಿ ನೋಡಮು. ಪಡಾವತ್ತೈತಿ ದೀಪ ನೋಡ್ಬೇಕಂತೆ.
ಹೌದು.
ಆರಾಮದಾಳ. ಇನ್ನೊಂದು ಸ್ವಲ್ಪ ದಿನ ಬಿಟ್ಮೇಲೆ ಪಾಪು ತೋರಿಸ್ತೀವಿ. ಈಕೆ ನೋಡ್ರಿ ಪಾಪ ಹಣಿಕೆ ಹಾಕು ಒದಿಬೇಕಂತದು. ದೀಪ ಮಕ್ಕಳು ಟೈಮಿಗೆ ಬಂದ್ಬಿಟ್ಟಿವಿ ನಾವು. ಇನ್ನೊಂದು ಸ್ವಲ್ಪ ಆಗಿದ್ರೆ ಹುಡುಗ ಎದ್ದಿರ್ತಿದ್ದ, ನಾನು ಸ್ವಲ್ಪ ಎತ್ಕೋತಿದ್ದೆ. ಹಿಂಗೆ ಮಕ್ಕೋತಾನ ಗೈಸ್ ಫಸ್ಟ್ ಕಾಲ ಮೇಲೆ ಕಾಲು ಹಾಕ್ತಾನ, ಕಾಲು ಹಿಂಗೆ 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 ಮಾಡಿರ್ತಾನೆ. ನಾ ಬಂದು ಸ್ಕ್ ಮಾಡಿದ್ರೆ ಹಿಂಗೆ ಓಪನ್ ಮಾಡ್ತಾನೆ ಕೈ. ಎದ್ದ ಮೇಲೆ ದೀಪ ಫೋನ್ ಹಚ್ತಾಳ, ಅವಾಗ ಬಂತೆ ನೋಡ್ಕೊಂಡು ಹೋಗ್ತೀವಿ. ನಮಸ್ಕಾರ ರೀ ಸರ. ಪಾಪ ನಾಚ್ಕೋತಾರ ವ್ಲಾಗ್ ಒಳಗೆ ಬರಕ್ಕೆ ಹೋಲಿಲ್ಲ. ಹಾಂ
ಹತ್ತು ಸಾವಿರ ಕೊಡ್ತೀನಿ.
ಗಾಯ್ಸ್, ಹೊಸ ಸೋಫಾ ತಂದ ನಮ್ಮ ಧನರಾಜ ಬಾಗಲ್ದಾಗ ಹೊಂಟಿಲ್ಲ, ಇದೇ ಶಾಣೆತನ ಮಾಡ್ತಾನ ನೋಡ್ರಿ. ಈ ಹುಡುಗ ಏನು ಮಾಡ್ಯಾನ್ರಿ, ಇದು ಸೋಫಾ ತಂದಾನ, ಮನಿ ಒಳಗೆ ಹೊಂಟಿಲ್ಲ ಅದು. ಮುಗಿಸಿ ರೇಟ್ ಗಿಟ್ ಮುಗಿಸಿ ರೊಕ್ಕ ಕೊಟ್ಟು ತಂದ್ಬಿಟ್ಟಾನ ಇದನ್ನು. ಅಲ್ಲಿ ಹಂಗೆ ಮನೆ ಕೆಲಸ ನಡೆದೈತಿ. ಸಿಮೆಂಟ್ನು ಬಂತೀಗ, ಸಿಮೆಂಟ್ ಒಂದು ಅನ್ಲೋಡ್ ಮಾಡಿಸಿ ಅದು ಐಕಲ್ಲ. ಹಾಂ ಬರ್ಲಿ ಬರ್ಲಿ ಬರ್ಲಿ. ಇಲ್ಲಿ ತಳಗ ಬಾತ್ರೂಮಿಗೆ ತಳಗ ಬೆಡ್ ಕಟ್ಟಿ ಕಟ್ಕೊಳತ್ತಾರ, ಬಚ್ಚಲ್ ನೀರು ಬರ್ತಾವ ಅಂತೇಳಿ ಇಲ್ಲಿ ನೋಡ್ರಿ ಐಡಿಯಾ. ಮೇಸ್ತ್ರಿ ಬಂದು ಇಲ್ಲಿ ನೀರು ಬಿಟ್ಟಾರ ಗಟ್ಟಿ ಅಂತ. ಇಲ್ಲೊಂದು ಆಟ ಆಡೋತಾರ ತೋರಿಸ್ತೀನಿ ನೋಡ್ರಿ ಇಲ್ಲಿ.
ಅವಂಗ ಗುಲ್ಬಿಲಿ ಯಾರಪ್ಪ?
ಏನು ಮಾಡತ್ತೀರಿ ಇಬ್ರು ಸೇರಿ? ಉಸುಕ್ ಸಣ್ಸಾಕತ್ತೀರ? ನಮ್ಮ ಒಯ್ದು ಕೊಡತ್ತಾಳ, ಈಗ ತುಂಬ ತುಂಬ ಕೊಡತ್ತಾಳ, ಒಣ ಒಣ ಸಣ್ಸಾಕ್ ಬರ್ತಾ
ಸುಮ್ ಕೊಡಕತ್ತೀನಿ.
ತುಂಬ ಪಟ ಪಟ ತುಂಬ ಜಲ್ದಿ ಜಲ್ದಿ ಮಾಡಿ ಕೆಲಸ
ಮಾಡಿದ್ರು ನೋಡಿ.
ಮಾಡ್ದಿಲ್ಲ. ಸಾ ಸಾಕತ್ ನೋಡ್ಬೇಕಿ
ಸಾಕಂದ್ರ ಸಾಕು.
ಗೈಸ್. ಇವನ್ ಮಾಡ್ಸಾಳ ನಮ್ಮವ್ವ. ಎದಕ್ಕೆ ಹೇಳ?
ನೀರ್ ನೀರ್ ಇಡಾಕ ಕಾಳಾಕ
ಎಸ್, ನಮ್ಮವ್ಗ ಗುಬ್ಬಿಗೆ ನೀರು ಇಡಾಕ ಕಾಳು ಹಾಕಕ್ಕೆ ಜಾಗ ಬೇಕು. ಸೊ ಇದ್ರ ಮೇಲೆ ಕರೆಕ್ಟ್ ಆಗಲ್ಲ ಅಂತೇಳಿ ಈ ಟೈಲ್ಸ್ ಇಲ್ಲಿ ಹಾಕ್ಸ್ಯಾಳ. ಇಲ್ಲಿ ಕಾಳು
ಬಂದಿದ್ದು ಎಷ್ಟು ಇದು ತುಂಬ ಕುಂತಿದ್ದು ಗುಬ್ಬಿ.
ಹಾಂ ಇದು ತುಂಬ ಕೂಡ್ತಾವ ಇಲ್ಲಿ. ಇಲ್ಲ ಇದು ಅಡವಿ ಐತಲ್ಲ ಹಿಂದೆಲ್ಲ ಸ್ವಲ್ಪ ಇದು ಖಾಲಿ ಖಾಲಿ ಐತಲ್ಲ, ಇಲ್ಲಿ ಏನೂ ಇಲ್ಲ, ಬರೀ ಗಿಡಗಳು ಅದಾವ. ಇಲ್ಲಿ ಗುಬ್ಬಿ ಪಕ್ಷಿ ಬರ್ತಾವು, ಅದಕ್ಕೆ ಇಲ್ಲಿ ಕಾಳು ಮತ್ತು ನೀರು ಇಡ್ತಾವ ನಮ್ಮವ್ವ.
ಅಲ್ಲಿ ಇಟ್ಟೈತ್ ನೋಡ್ ತಂದಿಲ್ಲ.
ಈಗ ಇಲ್ಲಿ ಇಟ್ಟ ಅವ್ನು ತಂದು ಇಲ್ಲಿ ಇಡ್ಬೇಕಷ್ಟೆ. ಸುನಿತಾ ಏನೋ ಪ್ಲಾ ಪ್ಲಾಸ್ಟರ್ ಹೆಂಗೆ ಮಾಡ್ತೀನಿ ಅಂತ ಹೇಳ್ತಾಳೆ.
ನಾನೇ ಮಾಡ್ತೀನಿ ಕಲ್ಸ್ತ.
ನೀ ಮಾಡ್ತೀಯ ಪ್ಲಾಸ್ಟರ್? ಹೆಂಗೆ ಮಾಡ್ತಿ?
ಹೆಂಗ ಕಲ್ಸುದಾ ಇದು?
ಹಾಂ ಹಾಂ
ಕಲ್ಸಿ ಚಪ್ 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 ಬಡಿದು
ಹಾಂ ಇನ್ನೊಂದ್ಸಲ.
ಹೆಂಗ ಹೇಳ?
ಹಾಂ
ಚಪ್ ಚಪ್ ಚಪ್.
ಹಾಂ.
ಡಮ್ ಕಲಿಬೇಕು, ಹಿಂಗೆ ಜಗ್ಬೇಕು. ನಮ್ಮವ್ವ ನಮ್ಮಪ್ಪ ನೋಡ್ರಿ ಇಬ್ರು ಸೇರಿ ಮಾಡತ್ತಾರ ಕೆಲಸ ಈಗ. ನೋಡಿ, ನಮ್ಮವ್ವ ಬೇರ್ ತೆಗಿತಾಳೆ, ನಮ್ಮಪ್ಪ ಕಟ್ಟೆನ ಕಲ್ ತೆಗಿತಾನ. ಹಾಂ, ಮುಗೀತಿ. ಈಗ ಇಷ್ಟ್ರಾಗ ಸುಸ್ತಾಗ್ಬಿಡ್ತಾರೆ ಈಗ ತೆಗೆದು ಒಂದು ಬೇರೆ ಬಿಸಿರು ನೋಡ್ರಿ.
ಸರಿ ಇಲ್ಲಿ.
ಚಾ ಮಾಡುವ ಇಲ್ಲಿ, ಚಾ ಮಾಡು, ಚಾ ಮಾಡು.
ಇಲ್ಲ.
ಎಲ್ಲಿ ಮತ್ತು ರೊಟ್ಟಿ ಮಾಡಿ ಮಾಡಿ ಹಿಟ್ಟು ಬಡ್ದು ಬಡ್ದು ಇದಾಗಿತ್ತು. ಹೇಳ, ಕರೆ ಹೇಳ, ಸುಳ್ಳು ಹೇಳ್ಬೇಡ. ಹಾಂ, ನಾನು ಫಸ್ಟಿಗೆ ನಾನು ಸುಂತ ಇಬ್ಬರು ಲವ್ ಮಾಡೋ ಟೈಮ್ನಾಗ ಆ ಕಿಟಕಿ ಕಾಣತ್ತಲ್ಲ, ಆ ಕಿಟಕಿಯಾಗ ಹಾಸಿ ನೋಡ್ತಿದ್ಲು ಸುಂತ. ಇವ ನಾವಿಬ್ರು ನೋಡಿ ನಾವಿಬ್ರು ನೋಡೋದು ನೋಡಿ ರೇಡ್ ಹಾಕ್ತಿದ್ದ. ಆ ಕಟ್ಟಿ ಮೇಲೆ ನಿಂದಿರ್ತಿದ್ದ ಬಂದು, ಆ ಕಟ್ಟಿ ಮೇಲೆ ನಿಂತು ಇವ್ರಿಬ್ರು ಏನು ಮಾಡತ್ತಾರ ಹಿಂಗೆ ನೋಡ್ತಿದ್ದ ನಮಗೆ. ಆ ಇನ್ನೂ ಸಣ್ಣ ಇದ್ದ ಇವ, ಮಾರಿ ತೋರಿಸ್ಲೇ ನಿಂದು ಗೊತ್ತಾಗತ್ತೆ. ಇನ್ನೂ ಸಣ್ಣ ಇದ್ದ ರೇಡ್ ಹಾಕ್ತಿದ್ದ ನಮ್ಗೆ. ಇದು ಕರ್ಚಿಕಾಯಿ ಅಂತೀವಿ ನಮ್ಮ ಕಡೆ, ಕರ್ಚಿಕಾಯಿ. ಉಸುಳಿ ಅಂತೀವಿ, ಉಸುಳಿ ಪಲ್ಯ, ಕಾಳು ಪಲ್ಯ. ಇಡು ಒಯ್ತಾರ ಒಯ್ತಾರ. ಏನಿದು? ಇದು ಮುರಿ ಪಲ್ಯ ಹಾಕು, ಇನ್ನ ಇದು ಹಾಕೊಂಬ.
ಪಲ್ಯ ಹಾಕ್ಲಿ.
ಶೇಂಗಾ ದಿಂಡಿ ಎಲ್ಲೈತಿ?
ಮತ್ತೆ ಶೇಂಗಾ ದಿಂಡಿಗೆ ಹೊಕ್ಕ ನೋಡಿ.
ಸಪ್ಪನ್ ಬೇಳೆ ಐತಿಲ್ಲ, ಅದ್ರ ಜೋಡಿ ಶೇಂಗಾ ದಿಂಡಿ ತಿನ್ಬೋದು. ಹಂಗೆ ಮುರಿಬೇಡ ಯಪ್ಪ. ಈ ಈಕೆ ಏನು ಇದ್ದದ ಯಪ್ಪ.
ಕಲ್ಸ್ಕೊಂತೀನಿ.
ಅಯ್ಯ ಹಾಕು, ಯಾ ಇಲ್ಲಿ ಹಾಕು. ಹ್ಞೂ ನಡಿ, ಒಯ್ತಾರ ಒಯ್ತಾರ ರೈಟ್.
ಬಾ ಓವರ್ ಮಾಡಕತ್ತಿ.
ಎಲ್ಲ ಜವರಿ ಸ್ಟೈಲ್ ಊಟ ಮಾಡಿಬಿಟ್ಟಾಳ್ರಿ ಎಲ್ಲರೂ.
ಊಟ ಮಾಡೋಣ ಬರ್ರಿಪ್ಪ.
ಊಟ ಮಾಡೋಣ ಬರ್ರಿಪ್ಪ. ನಮ್ಮ ಊರಿಗೆ ಹೊಂಟಿದ್ವಿ, ಮಳೆ ಹತ್ತಿಬಿಟ್ಟೈತಿ ಸಿಕ್ಕಾಪಟ್ಟೆ. ಪೂರಾ ತೋರ್ಸ್ಕೊಂಬಿಟ್ಟಾನ. ಎಲ್ಲರೂ ಚಾಟಿ ನಿಂತಾರ. ಗಾಡಿ ಚಾವಿ ಚಲೋ ಐತೆ. ಎಲ್ಲ ಹೇಳಿ ಬಂದೈತಿ. ಮಳಿ ಏನ್ ಸಾಲದಿಲ್ಲ, ಕಣ್ಣಿಗೆ ಹೊಡ್ಯಾಕತೈತಿ. ಅದಕ್ಕೆ ಗ್ಲಾಸ್ ಹಾಕೊಂಡ್ಬಿಟ್ಟಿನಿ. ಫುಲ್ ಪ್ರೆಷರ್ ಹೊಡ್ಯಾಕತೈತಿ. ಮಾಡ್ ನೋಡಿ ಸಿಕ್ಕಾಪಟ್ಟೆ ಆಗ್ಬಿಟ್ಟೈತಿ. ಮಳೆ ಸಿಕ್ಕೊಂಡಂಗ ಆಗ್ಬಿಟ್ಟೈತಿ. ನಾನು ಸ್ವಲ್ಪ ಸೇಫ್ ಹೋದೆ ಹಿಂದಿದ್ದಲ್ಲ ಏನಾಗಿಲ್ಲ. ನೋಡ್ರಿ ಹೆಂಗ ಆಗ್ಬಿಟ್ಟೈತಿ. ಯಾರೂ ಇಲ್ಲ ಇಲ್ಲಿ. ಮೊದಲು ನಾರೇ ಇರ್ತಿದ್ದೆ, ಅವಾಗ ಅವಾಗ ಬರ್ತಿದ್ದೆ, ಹೋಗ್ತಿದ್ದೆ. ಈಗ ಯಾರೂ ಇಲ್ಲಲ್ಲ, ಹೆಂಗಾಗ್ಬಿಟ್ಟೈತಿ ನೋಡ್ರಿ. ಯಾರು ಇರ್ಲಿಕ್ಕೆ ಹಿಂಗೆ ಆಗೋದು. ಹುಳ ಉಪ್ಪುಡಿ ಏನೇನು ಈಗ ಇಷ್ಟೆಲ್ಲ ಕಸ ಬೆಳೆದು ಬಿಟ್ಟೈತಿ. ಬಾ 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 ಬಾ. ಅದಕ್ಕೆ ಯಾರು ಇರ್ಬೇಕು ಅನ್ನೋದು ನೋಡಿದ್ರೆ ಒಂಥರ ಅನ್ಸುತ್ತೆ. ಏನು ಮಾಡ್ತಿ ಅಯ್ಯಪ್ಪ. ಜಾಗ ಎಲ್ಲ ಭಾಳ ಐತಿ, ಬಟ್ ಕಟ್ಸೋಕ್ಕಾಗಿಲ್ಲ, ಯಾರೂ ಇರಲ್ಲ ಇಲ್ಲಿ.
ಮನಿಗೆ ಬಂದಿಲ್ಲ, ಸ್ವಚ್ಛ ಮಾಡೋದಿಲ್ಲ.
ಅಪ್ಪೋ, ಸ್ಮೆಲ್ ಬರೋದೈತೆ, ಹಳೀ ಮನೆ ಸ್ಮೆಲ್ ಬಂದಂಗೆ ಹಾಳು ಮಣ್ಣಿಂದು.
ದೀಪನ್ ಬಾಟ್ಲಿ.
ಇದು ಒಂದು ಥರ್ಮಸ್ ಒಯ್ಬೇಕು ಇದನ್ನು, ಥರ್ಮಸ್ ಬಾಟಲ್.
ಸೀಟಿ ಸರಿ.
ಕರೆಂಟ್ ಇಲ್ಲ ಊರಾಗ. ಕರೆಂಟ್ ಅದಾವ ಅಂತ ನಾ ಚಾರ್ಜ್ ಇಡ್ಬೇಕಂತ ಬಂದೆ ಚಾರ್ಜರ್ ತೊಗೊಂಡು, ಇಲ್ಲಿನೂ ಇಲ್ಲ ಟೋಟಲಿ. ಇಷ್ಟು ತಾಡ್ಪತ್ರೆ ತೊಗೊಂಡು, ಯಾವ ಸ್ಟೂಲ್?
ಸ್ಟೂಲ ಬಾರಿ.
ಹಾಂ, ಸ್ಟಾ ಸ್ಟೂಲ್ ತೊಗೊಂಡು ನಡಿ. ಇದೊಂದು ತಾಡ್ಪತ್ರೆ ತೊಗೊಂಡು ಹೋಗ್ತೀವಿ ನೋಡ್ರಿ ಮನೆಗೆ. ಅಲ್ಲಿ ಅಕಸ್ಮಾತ್ ಪ್ಲಾಸ್ಟರ್ ಮಾಡಿದಾಗ ಮಳೆ ಬತ್ತಂದ್ರೆ ಹೊಚ್ಚಾಕ, ಸಿಮೆಂಟ್ ಹೊಚ್ಚಾಕ ಬೇಕಾಗತ್ತೆ. ಇದು ನಮ್ಮ ಹೊಲ, ಯಾರು ಬಿತ್ತಾಕುತ್ತಿಲ್ಲ, ಏನೂ ಇಲ್ಲ. ಹಿಂಗೈತೆ ನೋಡ್ರಿ. ಇದನ್ನ ಯಾರೂ ಮಾಡಿಲ್ಲ, ಬರೀ ಕಸ ಬೆಳೆದೈತೆ ಅಷ್ಟೇ. ಮುಂಚೆ ನಾ ಮಾಡಿದ್ದೆ ಇದನ್ನು, ಒಂದು ಸ್ವಲ್ಪ ದಿನ ಮಾಡಿದ್ದೆ, ಬಟ್ ಅದು ವರ್ಕೌಟ್ ಆಗಲಿಲ್ಲ ನನಗೆ. ಅದು ನಾನು ಮಾಡೋದು ಗೊತ್ತಾಗಲಿಲ್ಲ, ಸೊ ಅದಕ್ಕೆ ಬಿಟ್ಟಿದ್ದೆ. ಈಗ ಹಿಂಗಾಗೈತೆ ನೋಡ್ರಿ. ಮತ್ತು ಅದಾದ್ಮೇಲೆ ಯಾರೂ ಏನೂ ಬೆಳ್ಯಾಕೆ ಹೋಗಿಲ್ಲ, ಎಲ್ಲ ಹಾಪ್ ಬೆಳೆದು ಬಿಟ್ಟೈತೆ, ಕಸ ಬೆಳೆದು ಬಿಟ್ಟೈತೆ ಇದ್ರಾಗ. ಇದೆಲ್ಲ ಕಲ್ಲು ನಾ ಹಾಕ್ಸಿದ್ದೆ. ಹೆಚ್ಚು ಕಮ್ಮಿ ಆರು ಟ್ರಿಪ್ ಕಲ್ಲಿತ್ತು ಇದು ಇಲ್ಲಿಂದ ಅಲ್ಲಿ ತನಕ. ಎಲ್ಲ ಭಾಳ ಲಾಸ್ ಮಾಡಿ ನಾನು ಸುನೀತಾ ಸೇರಿ ಹೊಲ ಮಾಡಬೇಕು ಅಂತ ಬಂದು ಮನೆ ಕಟ್ಟಿ, ಇಲ್ಲೇ ಕಟ್ಟಿ ಇಲ್ಲೇ ಇರಬೇಕು ಅಂತ ಏನೇನೋ ಇತ್ತು, ಬಟ್ ಅದು ಆಗಲಿಲ್ಲ. ನಮ್ಮನ್ನ ಬೇರೆ ಎಲ್ಲೋ ಕರ್ಕೊಂಡು ಹೋತದು. ಏನೋ ಅಂದ್ಕೊಂಡ್ವಿ, ಏನೋ ಆಯ್ತು. ಇದೇ ಜೀವನ. ಇಲ್ಲೆಲ್ಲ ಥರ ಹಾಕಿದ್ದೆ ನೋಡ್ರಿ, ಇಲ್ಲೆಲ್ಲ ಬೇಸ್ಮೆಂಟ್ ಹಾಕಿದ್ದೆ ನಾನು. ಇಲ್ಲಿ ಕಾಣುತ್ತೆ ನೀರು ನಿಂತಾವಲ್ಲ, ಇದು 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 ಬೇಸ್ಮೆಂಟ್ ಹಾಕಿದ್ದೆ. ಇದು ಬೇಸ್ಮೆಂಟ್ ಹಾಕಿ ತಳಕ್ಕೆ ಕಲ್ಲು ಹಾಕೀನಿ, ಬಟ್ ಅದು ಮಾಡೋಕ್ಕಾಗಲಿಲ್ಲ, ಲಾಸ್ ಆಯಿತು. ಹೆಚ್ಚು ಕಮ್ಮಿ ಒಂದು ಲಕ್ಷ ರೂಪಾಯಿ ಲಾಸ್ ಆಗಿತ್ತು ನಂದಿಲ್ಲಿ. ಪೈಪ್, ಮೋಟ್ರ, ಅದು ಇದು ಅಂತೆಲ್ಲ ಭಾಳ ತಂದೆ, ಒಂದು ಲಕ್ಷ ರೂಪಾಯಿ ಹೋಯ್ತು. ಈ ಗಾಡಿ ಚಾಲು ಮಾಡಿ ಹೊಂಟಿ ಊರಿಗೆ ನೋಡ್ರಿ, ಗಾಡಿ ಅಷ್ಟು ಲೋಡ್ ಆಗೈತಿ. ಒಂದು ತಾಡ್ಪತ್ರಿ, ಹಿಂದೆ ತಾಡ್ಪತ್ರಿ, ಇದೊಂದು ಫ್ಯಾನ್, ಪಾಪ ಇದೊಂದು ಫ್ಯಾನು ಮತ್ತು ಒಂದು ಸ್ಟೂಲು ತೊಗೊಂಡು ಚಲೋ ಸೀದಾ ಊರಿಗೆ ಈಗ.